ಹಲ್ ಹಲ್ ಆ ಆ ಏ ಸವಾಲೇನಂತ ಕೇಳಿದ್ದು ಮಾಸ್ತರ, ಹಿರಿಯರ ಬರ್ಕೊಡ್ರಿ ಉತ್ತರ. ಮಣ್ಣಿನೊಂದಿಗೆ. ನಮ್ಮ ಸವಾಲಿಗೆ ಉತ್ತರ ಮಣ್ಣಿನೊಂದಿಗೆ. ಹಂಗ ಇನ್ನೂ ಒಂದು ಸವಾಲ್ ಬರ್ಕೊಡ್ರಿ ಕಮಿಟಿಯ ಹಿರಿಯರ. ಯಾವ ಪಾತ್ರೆಗಳನ್ನು ಕೈಯಿಂದ ಚೆನ್ನಾಗಿ ಮರ್ದನೆ ಮಾಡುತ್ತಾ, ಯಾವ ಪಾತ್ರೆಗಳನ್ನು ಕೈಯಿಂದ ಚೆನ್ನಾಗಿ ಮರ್ದನೆ ಮಾಡುತ್ತಾ ತೊಳೆಯಬೇಕು. ಆಯ್ತ್ರಿ ಸರ್. ಏ ಕನಕೂರದ ಮಾಸ್ತರ, ದ್ರೌಪದಿ ಸೀರಿ ಸೆಳೆಯ ಕರ್ಕೊಂಡು ಹೋಗಿ ಇಲ್ಲಿ ಧಾರವಾಡದಾಗ ಗೊಲ್ಲರ ಕಾಲೋನಿ ಒಳಗ 4ನೇ ಕ್ರಾಸ್ನೊಳಗ ಯಾವ ಮಹಾಭಾರತ ಹಾಡಾಕತ್ತಿದಿ? ಈಗ ಭಾನುಮತಿ ಸರ್ಮಾದೇವಿ ದ್ರೌಪದಿ ಅವ್ರ ಹತ್ರ ಇಲ್ಲ ಅಂತ ನಿನ್ನ ಮಹಾಭಾರತ ಐತಿ, ನನ್ನ ಮಹಾಭಾರತ ಅದಾರ ಅಂತ ಐತಿ. ಡೌಟ್ ಇದ್ರೆ ನಿನಗೀಗ ಅಂದ್ರ ಈಗ, ಬೆಳಿಗ್ಗೆ ಅಂದ್ರೆ ಬೆಳಿಗ್ಗೆ. ಇದು ಆರ್ಕೆಸ್ಟ್ರಲ್ಲೋ ನನ್ನ ಮಾಸ್ತರ ಅದು ಐತಿ. ನೀ ಹೇಳುದು ಸಂಪೂರ್ಣ ಮಹಾಭಾರತ, ಹೌದಲ್ಲ? ನಾ ಹೇಳುದು ಪಂಚಮ ವೇದ ಮಹಾಭಾರತ. ನಿಂದ್ರಾಗಿದ್ದಂಗ ನೀ ವಾದ ಮಾಡಿ ತೋರಿಸು, ನಂದ್ರಾಗಿದ್ದಂಗ ನಾ ವಾದ ಮಾಡಿ ತೋರಿಸ್ತಾನೆ. ಯಾವ್ದು ಕರೆವು ಯಾವ್ದು ಸುಳ್ಳು ಬೆಳಿಗ್ಗೆ ಅದಕ್ಕೆ ಡಿಸ್ಕಷನ್ ಮಾಡೋರಲ್ಲಿದ್ದಾರೆ. ಏನ ಇಲ್ಲ ಅಂತ ನಿನ್ ಭಯ ಬರಬಾರ್ದು. ಇನ್ನೊಂದ್ಸಲ ಬಂದ್ರ ನಾ ಅಲ್ಲೇ ಭಜನಿ ಬಂದ್ ಮಾಡಿಸಿ ಇಲ್ಲೇ ಬುಕ್ ತರಿಸ್ಬಿಡವ. ಇಲ್ಲೇ ಇಲ್ಲೇ ಇದ್ ಬ್ಯಾಗ್, ಅದಕ್ಕೆ ಬ್ಯಾಗ್ ಇಲ್ಲಿ ತರ್ಸ್ಯಾರ ಅವ್ರು. ಈಗ ರಾಮಾಯಣ ಹಾಡಕತ್ತಿ ಅದ ಇನ್ನೊಂದ್ ಪದ ಕೇಳ್ತಾನೆ ಕೇಳ. ಕರ್ಕೊಂಡ ಬಾರೋ ಮಾಸ್ತರನ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ ಈಗಿನ ಹುಡುಗರು ಇವ್ರೇನೋ ಹುಷಾರ್ ನೋಡಿಲ್ಲ. ಈಗಿನ ಹುಡುಗರು ಸಾಲಿ ಕಲಿತಾರ ಗಜಮ ಮಾಡಕ ಹಂಗಿಲ್ಲ. ದನ ಕಾಯಕ ಇಲ್ಲಿ ಕೇಳ ಏನಾತ, ನನ್ನ ಹೆಂಡತಿನ ಕರ್ಕೊಂಡ ಹೋಗಾಕ ಇವ ಹೊಳ್ಳಿ ಹೋಗ್ಯಾನ, ಪ್ರಾತಿಗಾಮಿ ಹೊಳ್ಳಿ ಹೋಗ್ಯಾನ. ಏ ದುಶ್ಯಾಸನ ನಿನ್ನ ಹೆಂಡತಿ ಮುಂದ ಬಂದ ತರಿಬ್ಯಾಳೋ ಅವನ್ನ, ತರಿಬ್ಯಾಳೋ ಅವನ್ನ. ಏನಂತ ದ್ರೌಪದಿ ಬರಂಗಿಲ್ಲ. ಇದನ್ನ ತಲೆಯಾಗಿಟ್ಕೋ. ಧರ್ಮ ಸರಿಯಾಗಿ ಅಲ್ಲಿ ಏನ್ ನಡೆದೈತಿ ಆ ವಿಷಯ ತಂದು ಇಲ್ಲಿ ಹೇಳಿದ್ರ ದ್ರೌಪದಿ ಬರ್ತಾಳ ಅಂತ ಸರ್ಮದೇವಿ ಹೇಳ್ತಾಳ. ಅಲ್ಲಿ ವಿಷಯ ಹೇಳ್ತಾನಿ ಕೇಳ. ನನ್ನ ಹೆಂಡತಿ ಕರಿಯಾಕ ಇವ ಹೊಳ್ಳಿ ಹೋಗ್ಯಾನ, ಪ್ರಾತಿಗಾಮಿ ಹೊಳ್ಳಿ ಹೋಗ್ಯಾನ. ದುಶ್ಯಾಸನನ ಹೆಂಡತಿ ಬಾಮಿನಿ ಕಳಿಸುತ್ತಿಲ್ಲೋ ಆಕಿನ ಹೇಳೋ ಧರ್ಮದ ಸುದ್ದಿನ. ಹೊಳ್ಳಿ ಹೋಗ್ಯಾನ, ಹೊಳ್ಳಿ ಹೋಗ್ಯಾನ. ಅಲ್ಲಿ ಏನ್ ನಡೀತು ಆ ಸಮಯದೊಳಗಂದ್ರ ಇತ್ತ ಕೇಳ. ದುರ್ಯೋಧನನ ಹೆಂಡತಿ ಭಾನುಮತಿ ಕರೆದಾಳೋ ಅವನ. ಏ ದುರ್ಯೋಧನನ ಹೆಂಡತಿ ಭಾನುಮತಿ ಕರೆದಾಳೋ ಅವನ. ಋತುಮತಿಯ ಯಾಳೋ ಆಕಿ ಕಳಿಸುವುದಿಲ್ಲ ನಾನ. ಋತುಮತಿ ಆಕಿ ಆಗ್ಯಾಳ ನಾನು ಕಳಿಸುವುದಿಲ್ಲ ಆಕಿನ. ಭಾನುಮತಿ ಏ ಭಾನುಮತಿ ಧರ್ಮಾದೇವಿ ಹೇಳ್ತಾರ ಬುದ್ಧಿವಾದನ, ಅವಾಗ ಹೇಳ್ತಾರ ಬುದ್ಧಿವಾದನ. ಕರಿಯಾಕ ಹೋಗ್ಯಾನ, ಕರಿಯಾಕ ಹೋಗ್ಯಾನ. ಅವ ಅಲ್ಲಿ ಬಾಳ ವಿಷಯ ಹೇಳಂಗಿಲ್ಲ. ಆದ್ರೆ ಪ್ರಾತಿಗಮ್ ಏನ್ ಮಾಡ್ತಾನಂದ್ರ ಅವ್ರು ಹೇಳಿದ ಮಾತನ್ನು ತಿಳ್ಕೊಳ್ಳುವಂತ ಶಕ್ತಿ ಅವನಲ್ಲಿ ಇರ್ತೈತಿ. ವಾಪಸ್ ಹೊಳ್ಳಿ ದುರ್ಯೋಧನ ರಾಜನಂತ ಬರ್ತಾನ. ಅಲ್ಲಿ ಏನ್ ನಡೀತು ಇಲ್ಲಿ ಕೇಳ. ದ್ರೌಪದಿದೇನೋ ತಪ್ಪಿಲ್ಲಂತ ದುರ್ಯೋಧನಗ ಹೇಳ್ತಾನ. ಏ ದ್ರೌಪದಿದೇನೋ ತಪ್ಪಿಲ್ಲಂತ ದುರ್ಯೋಧನಗ ಹೇಳ್ತಾನ.
ರಾಜ ಮಹಾರಾಜರ ಕಳಿಸಿ ಕೊಡ್ಲಿಲ್ಲ ಹೆಂಡತೀನ, ರಾಜ ಮಹಾರಾಜರ ಕಳಿಸಿ ಕೊಡ್ಲಿಲ್ಲ ಹೆಂಡತೀನ. ಅಂದ್ರ ಆಕಿದೇನು ತಪ್ಪಿಲ್ಲ, ನಿನ್ನ ಹೆಂಡತಿನ ದ್ರೌಪದಿ ಕಳಿಸಿಕೊಡ್ಲಿಲ್ಲ ಅಂತ ದುರ್ಯೋಧನನ ಮುಂದೆ ಪ್ರಾತಿಗಾಮಿ ಹೇಳ್ತಾನ. ಅವಾಗ ದುರ್ಯೋಧನ ಏನಂತಾನ, ಏ ದುಶ್ಯಾಸನ ತಡ ಮಾಡಬ್ಯಾಡ, ಎಳ್ಕೊಂಡು ಬಾರೋ ಆಕಿನ ಪಾಂಡವರ ಹೆಂಡತಿನ. ಅವಾಗ ಇನ್ನು ಬಳಿಕ ದುಶ್ಯಾಸನ ಹೊಕ್ಕ ನೀ ಮಹಾಭಾರತಾಗ ಯಾವ ತೇರಿ ಒಳಗೆ ಹೊಕ್ಕನ ಮುಂದಿನ ಪಳೆದಾಗ ಹೇಳ್ತಾನಿ. ನಿಂದ ಹೆಂಗೈತಿ ನೀ ಹಾಡ ನೋಡೋಣ.